ಒಂದು, ಪುತ್ತೂರಿನ ಪ್ರಕರಣದಲ್ಲಿ ಸಂತ್ರಸ್ತೆಯ ತಾಯಿ ಬೀದಿಗಿಳಿಯಬೇಕಿತ್ತ. ಎರಡು, ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಾರ್ವಜನಿಕವಾಗಿ ತನ್ನ ನೋವನ್ನು ಹಂಚಿಕೊಳ್ಳಬೇಕಿತ್ತ. ಮೂರು, ರಾಜಕೀಯ ಪಕ್ಷಗಳು ಮಧ್ಯಪ್ರವೇಶ ಮಾಡಬೇಕಿತ್ತ. ನಾಲ್ಕು, ಆ ಯುವಕನೊಂದಿಗೆ ನನ್ನ ಮಗಳ ಮದುವೆ ಮಾಡಿಸಿಕೊಡಿ ಎಂದು ಆ ತಾಯಿ ಬೀದಿಯಲ್ಲಿ ನಿಂತು ಮನವಿ ಮಾಡಬೇಕಿತ್ತ. ಏನಂತ ಉತ್ತರ ಕೊಡ್ತೀರಿ? ನನ್ನಲ್ಲೂ ಕೆಲವು ಉತ್ತರಗಳಿವೆ. ಅದನ್ನು ಹಂಚಿಕೊಳ್ಳುವುದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರಿಗೂ, ನಿಮ್ಮ ಕುಟುಂಬಿಕರಿಗೂ ಮತ್ತು ಗೆಳೆಯರಿಗೂ ಹಂಚಿಕೊಳ್ಳುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಮೇಲಿನ ಎಲ್ಲ ಪ್ರಶ್ನೆಗಳಿಗೆ ನನ್ನ ಉತ್ತರ ಏನಂದ್ರೆ ಇಲ್ಲ. ಆ ತಾಯಿಯನ್ನು ಹೀಗೆ ನಡೆಸಿಕೊಂಡದಕ್ಕೆ ಈ ಸಮಾಜ ನಾಚಿಕೆ ಪಡಬೇಕು. ಹರೆಯದ ಆಕರ್ಷಣೆಗೆ ಒಳಗಾದ ಯುವಕ ಮತ್ತು ಯುವತಿ ಎಲ್ಲೆ ಮೀರಿದ್ದಾರೆ ಅನ್ನೋದನ್ನು ಆ ಎರಡೂ ಕುಟುಂಬಗಳು ಒಪ್ಪಿವೆ. ಆ ಯುವಕ ಮತ್ತು ಯುವತಿಯ ನಡುವೆ ಪ್ರೌಢಶಾಲಾ ಕಲಿಕೆಯಿಂದಲೇ ಪ್ರೇಮ ಇತ್ತು ಅನ್ನುವುದೂ ರಹಸ್ಯವಲ್ಲ. ಈ ವಿಷಯದಲ್ಲಿ ಎರಡೂ ಕುಟುಂಬಗಳಲ್ಲೂ ಭಿನ್ನಾಭಿಪ್ರಾಯಗಳೂ ಇಲ್ಲ. ಹುಡುಗನಿಗೆ ಇಪ್ಪತ್ತೊಂದು ವರ್ಷ ತುಂಬಿದ ಕೂಡಲೇ ಯುವತಿಯೊಂದಿಗೆ ಮದುವೆ ಮಾಡಿಸುವುದಾಗಿಯೂ ಎಲ್ಲರ ಮುಂದೆ ಆ ಯುವಕನ ತಂದೆ ಹೇಳಿದ್ದಾರೆ. ಅದರಲ್ಲೂ ಯಾರಿಗೂ ಸಂದೇಹ ಇಲ್ಲ. ಈಗ ಯುವಕ ಒಪ್ಪಿಕೊಳ್ಳುತ್ತಿಲ್ಲ ಎಂಬುದು ದೂರು. ಅದರ ಹಿಂದೆ ಆ ಯುವಕನ ಹೆತ್ತವರ ಪಾತ್ರವೂ ಇದೆ ಎಂಬುದು ಆರೋಪ. ಸರಿ, ಇದನ್ನು ಮುಗಿಸಬೇಕಾದದ್ದು ಹೇಗೆ? ಯುವಕ ಮತ್ತು ಯುವತಿಯ ಕೊರಳಿಗೆ ಬಲವಂತದಿಂದ ಹಗ್ಗ ಕಟ್ಟಿ ಮದುವೆ ಮಾಡಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಇಲ್ಲಿ ಮಗುವಿಗೆ ಅಪ್ಪ ಬೇಕು, ಯುವತಿಗೆ ಗಂಡ ಬೇಕು. ಈ ಪ್ರಕರಣ ಬಹಿರಂಗಕ್ಕೆ ಬರುವವರೆಗೂ ಈ ಯುವತಿ ಮತ್ತು ಆ ಯುವಕನ ನಡುವೆ ಅನುರಾಗ ಇತ್ತು ಅನ್ನೋದನ್ನು ಯಾರೂ ನಿರಾಕರಿಸ್ತಾ ಇಲ್ಲ. ಆದ್ರಿಂದ ಈಗ ಆಗಬೇಕಿರುವುದು ಏನು ಅಂದ್ರೆ, ಆ ಯುವಕನ ಮನೆಗೆ ಸಮಾಜದ ಮುಖಂಡರು ಭೇಟಿ ಕೊಡಬೇಕು. ಸಾಧ್ಯವಾದರೆ ಮಾನಸಿಕ ತಜ್ಞರನ್ನು ಜೊತೆ ಸೇರಿಸಬೇಕು. ಆ ಯುವಕನನ್ನು ಮತ್ತು ಆತನ ತಂದೆ ಹಾಗೂ ಕುಟುಂಬವನ್ನು ಜೊತೆಗಿಟ್ಟು ಪರಿಸ್ಥಿತಿಯನ್ನು ಮನವರಿಕೆ ಮಾಡಿಸಬೇಕು. ಜನಪ್ರತಿನಿಧಿಯಾಗಿರುವ ಆ ಯುವಕನ ತಂದೆಗೆ ಸಾಮಾಜಿಕ ಜವಾಬ್ದಾರಿಯನ್ನು ಜ್ಞಾಪಿಸಬೇಕು. ಆ ಯುವಕನಲ್ಲಿರುವ ತಳಮಳವನ್ನು ಗ್ರಹಿಸಿ ಪರಿಹಾರ ಸೂಚಿಸಬೇಕು. ಮದುವೆಯು ಭವಿಷ್ಯದ ಮೇಲೆ ತೊಂದರೆಯನ್ನು ಉಂಟು ಮಾಡಬಹುದೋ ಎಂಬ ಅನುಮಾನ ಆ ಯುವಕನಿಗೆ ಇದ್ದರೆ ಅದನ್ನು ಪರಿಹರಿಸುವ ಮತ್ತು ಆತನ ಜೊತೆ ನಿಲ್ಲುವ ಭರವಸೆಯನ್ನು ಸಮಾಜ ನೀಡಬೇಕು. ಈವರೆಗೆ ಆ ಯುವತಿಯನ್ನು ಪ್ರೀತಿಸುತ್ತಿದ್ದ ಆ ಯುವಕ ಮಗುವಾದ ಕೂಡಲೇ ದ್ವೇಷಿಸಲು ಕಾರಣ ಏನು ಅನ್ನೋದನ್ನು ವಿಶ್ಲೇಷಿಸಬೇಕು. ಅದು ಆತನ ತೀರ್ಮಾನವೋ ಅಥವಾ ಕುಟುಂಬದ ತೀರ್ಮಾನದ ಫಲಿತಾಂಶವೋ ಅನ್ನೋದನ್ನು ಪರಿಶೀಲಿಸಿ ಪರಿಹಾರ ಕಂಡುಕೊಳ್ಳಬೇಕು. ಯುವಕನನ್ನು ಮತ್ತು ಆತನ ಕುಟುಂಬವನ್ನು ವಿಶ್ವಾಸಕ್ಕೆ ಪಡಕೊಂಡು ಆ ಯುವತಿಯನ್ನು ಆ ಮನೆ ತುಂಬಿಸಿಕೊಳ್ಳುವಂತೆ ಒತ್ತಡ ಹೇರಬೇಕು.
ಆದರೆ ಹೀಗೆ ಯಾಕೆ ಆಗಿಲ್ಲ ಎಂಬ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಈ ಜಿಲ್ಲೆಯಲ್ಲಿ ನಿಮ್ಮಷ್ಟು ತಿಳಿದವರು ಯಾರೂ ಇಲ್ಲವೇ ಎಂಬ ಪ್ರಶ್ನೆಯನ್ನು ನೀವು ನನ್ನಲ್ಲೂ ಕೇಳಬಹುದು. ನಿಜವಾಗಿ ಈ ಪರಿಸ್ಥಿತಿಯನ್ನು ಈ ಜಿಲ್ಲೆಯ ನಾಗರಿಕರಾದ ನಾವೇ ಕೈಯಾರೆ ತಂದುಕೊಂಡಿದ್ದೇವೆ. ಪ್ರತಿಯೊಂದು ಘಟನೆಗೂ ರಾಜಕೀಯ ಬಣ್ಣವನ್ನು ಕೊಡುವುದು ಜಿಲ್ಲೆಗೆ ಅಭ್ಯಾಸವಾಗಿ ಬಿಟ್ಟಿದೆ. ಮುಸ್ಲಿಂ ಯುವಕ ಮತ್ತು ಹಿಂದೂ ಯುವತಿ ಲವ್ ಮಾಡಿದ್ರೆ ಅದು ಈ ಜಿಲ್ಲೆಯಲ್ಲಿ ಅವರಿಬ್ಬರ ನಡುವಿನ ಪ್ರೇಮ ಪ್ರಕರಣವಾಗಿ ಗುರುತಿಸುವುದಿಲ್ಲ, ಹಿಂದೂ ಮತ್ತು ಇಸ್ಲಾಂ ಧರ್ಮದ ಅಪರಾಧವಾಗಿ ಗುರುತಿಸಿಕೊಳ್ಳುತ್ತದೆ. ಮುಸ್ಲಿಂ ವ್ಯಕ್ತಿಯೋರ್ವ ಅಕ್ರಮವಾಗಿ ಜಾನುವಾರು ಸಾಗಿಸಿದರೆ ಅದಕ್ಕೆ ಆತನನ್ನು ತಪ್ಪಿತಸ್ಥನನ್ನಾಗಿ ಮಾಡಲಾಗ್ತಾ ಇಲ್ಲ, ಅದನ್ನು ಆತ ಪ್ರತಿನಿಧಿಸುವ ಧರ್ಮದ ಅಪರಾಧವನ್ನಾಗಿ ಮಾಡಲಾಗತ್ತೆ. ಹಿಂದೂ ಮತ್ತು ಮುಸ್ಲಿಮರಿದ್ದ ಎರಡು ವಾಹನಗಳು ಅಪಘಾತಕ್ಕೀಡಾದರೆ ಅದು ಬರೇ ಅಪಘಾತ ಪ್ರಕರಣವಾಗಿ ಮಾರ್ಪಡುವುದಿಲ್ಲ, ಹಿಂದೂ ಮತ್ತು ಮುಸ್ಲಿಂ ಪ್ರಕರಣವಾಗಿ ಅದು ಬದಲಾಗಿ ಬಿಡತ್ತೆ. ಕಾಲೇಜು ಬಿಟ್ಟು ಮನೆ ಕಡೆ ಹೊರಟ ಯುವಕ ಮತ್ತು ಯುವತಿ ಪರಸ್ಪರ ಮಾತಾಡುವುದಕ್ಕೂ ಇಲ್ಲಿ ಕೆಲವು ನಿಯಮಗಳಿವೆ. ಅವರಿಬ್ಬರು ಹಿಂದೂ ಮತ್ತು ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ರೆ ಮಾತಾಡಬಾರ್ದು. ಒಂದು ವೇಳೆ ಮಾತಾಡಿದ್ರೆ ಅದು ಇಬ್ಬರು ವಿದ್ಯಾರ್ಥಿಗಳ ನಡುವಿನ ಸಹಜ ಮಾತುಕತೆಯಾಗೋದಿಲ್ಲ, ಅದು ಲವ್ ಜಿಹಾದ್ ಎಂಬುದಾಗಿ ಗುರುತಿಸಿಕೊಳ್ಳುತ್ತೆ. ಈ ಜಿಲ್ಲೆಯನ್ನು ಈ ಮಟ್ಟದಲ್ಲಿ ಮನುಷ್ಯ ದ್ವೇಷಿಯಾಗಿ ಮಾರ್ಪಡಿಸಿದವರು ಯಾರು? ನಾವೇ. ರಾಜಕೀಯ ಲಾಭಕ್ಕಾಗಿ ಪ್ರತಿಯೊಂದನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸಿದ ಪರಿಣಾಮವನ್ನೇ ಈಗ ಈ ಜಿಲ್ಲೆ ಉಣ್ತಾ ಇದೆ. ಇಲ್ಲಿ ಎಲ್ಲವೂ ರಾಜಕೀಯವೇ. ಯಾವುದನ್ನು ಹೇಗೆ ತಿರುಗಿಸಿದ್ರೆ ಮತ್ತು ಹೇಗೆ ವ್ಯಾಖ್ಯಾನಿಸಿದ್ರೆ ಹೆಚ್ಚು ಓಟು ಬರಬಹುದು ಅನ್ನೋದನ್ನೇ ಈ ಜಿಲ್ಲೆಯ ಮೂಲ ಮಂತ್ರವನ್ನಾಗಿ ಮಾಡಿಬಿಡಲಾಗಿದೆ. ಈ ಜಿಲ್ಲೆಯಲ್ಲಿ ಮನುಷ್ಯರು ತಪ್ಪು ಮಾಡ್ತಾ ಇಲ್ಲ, ಧರ್ಮಗಳೇ ತಪ್ಪು ಮಾಡ್ತಾ ಇವೆ ಎಂದು ನಂಬಿಸಲಾಗಿದೆ. ಆದ್ರಿಂದಲೇ ಪುತ್ತೂರಿನ ತಾಯಿಯ ಪ್ರಕರಣವನ್ನು ಸಂವೇದನೆಯಿಂದ ನೋಡಲು ಇಲ್ಲಿಯ ರಾಜಕೀಯ ನಾಯಕರಿಗೆ ಸಾಧ್ಯವಾಗ್ತಾ ಇಲ್ಲ. ಆ ತಾಯಿ ಹಲವು ಸಂಘಟನೆಗಳ ಮತ್ತು ರಾಜಕೀಯ ಮುಖಂಡರ ಮನೆಯ ಬಾಗಿಲು ತಟ್ಟಿದ್ದಾರೆ, ನ್ಯಾಯ ಕೋರಿದ್ದಾರೆ. ಆದರೆ ಆ ತಾಯಿಯ ಜೊತೆ ನಿಂತು ಮಾತಾಡಿದ್ರೆ ಎಲ್ಲಿ ತಮ್ಮ ರಾಜಕೀಯಕ್ಕೆ ಹಿನ್ನಡೆಯಾಗುತ್ತೋ ಅನ್ನುವ ಕಾರಣಕ್ಕೆ ಅವರೆಲ್ಲ ಮೌನ ವಹಿಸಿದ್ದಾರೆ. ಬೇರೆ ದಾರಿ ಇಲ್ಲದೆ ಆ ತಾಯಿ ಬೀದಿಗೆ ಬಂದಿದ್ದಾರೆ. ನಿಜವಾಗಿ ಆ ತಾಯಿ ಯಾರ ಬಾಗಿಲು ತಟ್ಟಿದ್ದಾರೋ ಮತ್ತು ಯಾರಲ್ಲಿ ವಿನಂತಿಸಿದ್ದಾರೋ ಅವರೆಲ್ಲ ಇದನ್ನು ಮಾನವೀಯ ದೃಷ್ಟಿಯಿಂದ ನೋಡಬೇಕಿತ್ತು, ಸಂವೇದನೆಯಿಂದ ಪ್ರತಿಕ್ರಿಯಿಸಬೇಕಿತ್ತು. ರಾಜಕೀಯ ಲಾಭದ ಆಚೆಗೆ ಓರ್ವ ಯುವಕ ಮತ್ತು ಯುವತಿಯ ಬದುಕಿನ ಮತ್ತು ಭವಿಷ್ಯದ ಪ್ರಶ್ನೆ ಎಂಬಂತೆ ನಡಕೊಳ್ಬೇಕಿತ್ತು. ಆ ಯುವಕ ಮತ್ತು ಅವರ ಹೆತ್ತವರ ಮನೆಗೆ ತಜ್ಞರ ತಂಡವನ್ನ ಕೊಂಡೊಯ್ದು ಪರಿಹಾರಕ್ಕೆ ಪ್ರಯತ್ನಿಸಬೇಕಿತ್ತು. ಆದರೆ ಅದಾಗಿಲ್ಲ ಅನ್ನೋದಕ್ಕೆ ವಿಷಾದವಿದೆ. ಹಿಂದೂ ಮುಸ್ಲಿಂ ಎಂದು ನಾಗರಿಕ ಸಮಾಜವನ್ನು ವಿಭಜಿಸಿ ಅದರಿಂದ ಲಾಭ ಪಡ್ಕೊಳ್ಳುವುದನ್ನೇ ಗುರಿಯಾಗಿಸಿಕೊಂಡ್ರೆ ಅದು ಸಮಾಜದ ಸಂವೇದನೆಯನ್ನೇ ಸಾಯಿಸಿ ಬಿಡುತ್ತದೆ ಅನ್ನೋದಕ್ಕೆ ಈ ಪ್ರಕರಣ ಒಂದೊಳ್ಳೆಯ ಉದಾಹರಣೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.